ಸಚ್ಖಂಡ್ ಎಕ್ಸ್‌ಪ್ರೆಸ್ ರೈಲ್ನ ಅದರ ಬಗ್ಗೆ ನಾನು ಒಂದು ಸಣ್ಣ ಮಾಹಿತಿಯನ್ನ ನೀಡಲಿಕ್ಕೆ ಬಂದಿದ್ದೀನಿ. ಏನಂತಂದ್ರೆ, ಮೂವತ್ತೈದು ಗಂಟೆಗಳ ಪ್ರಯಾಣದಲ್ಲಿ ಆ, ಏನು ಚಲಿಸುವಂತಹ ಪ್ರಯಾಣಿಕರಿಗೆ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೂ ಈ ಒಂದು ರೈಲಿನಲ್ಲಿ ಉಚಿತವಾದ ಊಟವನ್ನ ನೀಡ್ತಾ ಬಂದಿದ್ದಾರೆ. ಇದು ರೈಲ್ವೇದಲ್ಲಿ ಅಡಿಗೆ ಮಾಡಿ ನೀಡುವಂತಹ ಊಟಗಳಲ್ಲ, ಅಲ್ಲಿರುವಂತಹ ಎರಡು ಪ್ರಮುಖ ಸಿಖ್ ತಾಣಗಳಲ್ಲಿ ಸಿಗುವಂತಹ ಹಾಗೂ ಅಲ್ಲಿಯೇ ಸಮೀಪದಲ್ಲಿರುವಂತಹ ಗುರುದ್ವಾರಗಳಲ್ಲಿ ರೆಡಿ ಮಾಡುವಂತಹ ಒಳ್ಳೆಯ ಶೈಲಿಯ ರೊಟ್ಟಿ, ಸಬ್ಜಿ ಹಾಗೂ ರೈಸ್ ನೀಡುವಂತಹ ಒಳ್ಳೆಯ ವಿಶಿಷ್ಟವಾದಂತಹ ಊಟವನ್ನ ಬಡವ, ಶ್ರೀಮಂತ, ಬಲ್ಲಿದ ಯಾರೇ ಇರಲಿ ಅವರಿಗೆ ಸಮಾನವಾಗಿ ಸತತ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಈ ಒಂದು ಊಟವನ್ನ ಈ ರೈಲಿನಲ್ಲಿ ನೀಡ್ತಾ ಬಂದಿದ್ದಾರೆ. ಇನ್ನು ಹೆಚ್ಚಿನ ವಿಡಿಯೋಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. share ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ.